ಹಾಸನ ಜಿಲ್ಲೆ ಶಂಕನಹಳ್ಳಿ ಗ್ರಾಮದಲ್ಲಿಂದು ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ನಡೆಯಿತು. ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಕುರಿತು ಸಾರ್ವಜನಿಕರಿಗೆ ಮಾಹಿತಿ ನೀಡಲಾಯಿತು. ವಿಡಿಯೋ ಪ್ರದರ್ಶನ ನಡೆಯಿತು. ಬಳಿಕ ವಿಕಸಿತ ಭಾರತ ಸಂಕಲ್ಪ ಪ್ರತಿಜ್ಞಾವಿಧಿ ಕೈಗೊಳ್ಳಲಾಯಿತು. ದಿನದರ್ಶಿಕೆ ವಿತರಣೆ, ಆರೋಗ್ಯ ಶಿಬಿರ ನಡೆಯಿತು. ದೂರದರ್ಶನದೊಂದಿಗೆ ಫಲಾನುಭವಿ ಚಿಕ್ಕೇಗೌಡ, ತಾವು ಪಿಎಂ ಕಿಸಾನ್ ಯೋಜನೆಯ ಫಲಾನುಭವಿಯಾಗಿದ್ದು, ಸಹಾಯಧನ ನೇರವಾಗಿ ತಮ್ಮ ಬ್ಯಾಂಕ್ ಖಾತೆಗೆ ಸಂದಾಯವಾಗುತ್ತಿದೆ ಎಂದು ತಿಳಿಸಿದರು.
ನಾನು ಪಿ ಎಮ್ ಎ ಜಿ ಹಸು ಫಾರಂ ಮಾಡ್ತಾ ಇದ್ದೀನಿ. ಅದರಲ್ಲಿ ಈಗ ಆಲ್ರೆಡಿ ಕನ್ಸ್ಟ್ರಕ್ಷನಲ್ಲಿ ನಡೆದಿದೆ, ಆಗಿದೆ. ಈಗ ಮಿಕ್ಕಿದ್ದ ರಿಲೀಸ್ ಮಾಡಿಸ್ಕೊಂಡು ನಾನು ಹಸು ತರಬೇಕು ಅಂತ ಇದ್ದೀನಿ. ಪಿ ಎಮ್ ಎ ಜಿ ಪಿಯಿಂದ narendra modi ಅವರ ಸ್ಕೀಮಿಂದ ನಾನು ಮಾಡಿಸಿದ್ದೀನಿ. ಹಾಗಾಗಿ ಅನುಕೂಲ ಆಗಿದೆ, ಮುಂದೆ ಅನುಕೂಲತೆ ಮಾಡ್ಕೋತೀನಿ ಅಂತ ಹೇಳಿ.
ನಾನು ಗಾಡೇನಹಳ್ಳಿ ಗ್ರಾಮದಲ್ಲಿ ವಾಸ ಇರೋದು.
ಮತ್ತೋರ್ವ ಫಲಾನುಭವಿ ದಿಲೀಪ್, ಮುದ್ರಾ ಯೋಜನೆಯಡಿ ಡೇರಿ ಫಾರಂ ನಡೆಸಲು ಸಾಲ ಪಡೆದು ವ್ಯವಸ್ಥಿತವಾಗಿ ಸ್ವ ಉದ್ಯೋಗ ಕಲ್ಪಿಸಿಕೊಂಡಿರುವುದಾಗಿ ಹೇಳಿದರು.
ನಾನು ನಿರುದ್ಯೋಗಿಯಾಗಿ ನಾನು ಎಲ್ಲೂ ಕೆಲಸ ಮಾಡ್ತಾ ಇರಲಿಲ್ಲ. ಆವಾಗ ನಮ್ಮ ಬ್ಯಾಂಕ್ ಶಂಕರಹಳ್ಳಿ ಕೆನರಾ ಬ್ಯಾಂಕ್ ಶಾಖೆಯ ಮ್ಯಾನೇಜರನ್ನು ಕಾಂಟ್ಯಾಕ್ಟ್ ಮಾಡಿದೆ. ಅವರು ನನಗೆ ಒಂದು ಸಜೆಷನ್ ಕೊಟ್ಟರು, ಡೈರಿ ಫಾರ್ಮು ಮಾಡ್ಬೋದು ಅಂತ. ಅದ್ರ ಪ್ರಕಾರ ಅವ್ರು ಹೇಳಿದ್ರ ಪ್ರಕಾರ ನಾನು ಡೈರಿ ಫಾರ್ಮು ಮಾಡೋಣ ಅಂತ ಹೊರಟೆ. ಇವಾಗ ನನಗೆ ಹತ್ತು ಲಕ್ಷ ಲೋನ್ ಸಿಕ್ಕಿದೆ ಶಂಕರಹಳ್ಳಿ ಕೆನರಾ ಬ್ಯಾಂಕಿಂದ. ನಾನಿವಾಗ ಇಪ್ಪತ್ತೈದು ಹಸು ಸಹ ಗಳ ಸಹ ಫಾರ್ಮ್ ಮಾಡಿದ್ದೀನಿ. ಆ ಫಾರ್ಮಲ್ಲಿ ನಾನು ಇವಾಗ ಡೈಲಿ ನೂರು ಲೀಟ್ರ್ ಹಾಲು ಹಾಕ್ತಾ ಇದ್ದೀನಿ. ಇದರಲ್ಲಿ ಒಂದು ಲಕ್ಷ ನನಗೆ ಆದಾಯ ಇದೆ ಮತ್ತು ಇದರಿಂದ ತುಂಬ ಆರ್ಥಿಕವಾಗಿ ನಾನು ಮುಂದುವರಿತಾ ಇದ್ದೀನಿ.
ಶಿವಕುಮಾರ್, ತಾವು ಕೃಷಿ ಸಾಲ ಪಡೆದು ಲಾಭದಾಯಕ ಕೃಷಿ ನಡೆಸುತ್ತಿದ್ದು, ಕೇಂದ್ರದ ಹಲವು ಯೋಜನೆಗಳು ಸಾಮಾನ್ಯ ಜನರಿಗೆ ಅನುಕೂಲ ಕಲ್ಪಿಸಿದೆ ಎಂದು ಹೇಳಿದರು.
ಈ ಕೆ ಇದು ಕೃಷಿ ಸಾಲ ತಗೊಂಡು ವರ್ಷಕ್ಕೊಂದ್ಸರಿ ರಿನ್ಯೂವಲ್ ಮಾಡ್ಕೊತಾ ಇದ್ದೀವಿ. ನಾಲ್ಕು ಪರ್ಸೆಂಟ್ ಇಂಟ್ರೆಸ್ಟ್ ಹಂಗೆ ನಮ್ಮ ಬ್ಯಾಂಕಿನಿಂದ ನಮಗೆ ಲೋನ್ ಕೊಟ್ಟಿದ್ದಾರೆ. ಮತ್ತು ವೆಹಿಕಲ್ ಲೋನ್ ಎಲ್ಲ ತೊಗೊಂಡಿದ್ದೀವಿ. ಕೃಷಿ ಲೋನು ಕೃಷಿ ಲೋನನ್ನು ಕೊಡ್ತಾರೆ. ಸೆಂಟ್ರಲ್ ಗೌರ್ಮೆಂಟಿಂದ ಏನೇ ಇದ್ದರೂ ನಮಗೆ ಅದನ್ನು ಕೇಂದ್ರ ಸರ್ಕಾರದ ಪ್ರಯೋಜನಗಳನ್ನು ನಾವೆಲ್ಲ ಪ ಪಡ್ಕೋತಾ ಇದ್ದೀವಿ.
ಮೈಸೂರಿನಲ್ಲಿಂದು ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಮೂಲಕ ಬಸವೇಶ್ವರ ರಸ್ತೆಯಲ್ಲಿ ಸಾರ್ವಜನಿಕರಿಗೆ ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಮಾಹಿತಿ ಒದಗಿಸುವ ಕಾರ್ಯಕ್ರಮ ನಡೆಯಿತು.
ದೂರದರ್ಶನದೊಂದಿಗೆ ಫಲಾನುಭವಿ ಸಾಕಮ್ಮ, ತಾವು ಸ್ವನಿಧಿ ಯೋಜನೆಯಡಿ ಹತ್ತು ಸಾವಿರ ರೂಪಾಯಿಗಳ ಸಾಲ ಪಡೆದು ವ್ಯಾಪಾರವನ್ನು ವೃದ್ಧಿಸಿಕೊಂಡಿರುವುದಾಗಿ ಹೇಳಿದರು.
ಐವತ್ತು ವರ್ಷ ಕಂತು ಕೊಟ್ಟಿದ್ರು, ಲೋನ್ ಕೊಟ್ಟಿದ್ರು. ಆ ಲೋನಲ್ಲಿ ಹತ್ತು ಸಾವಿರ ತೀರಿಸ್ಬಿಟ್ಟು ಈಗ ಇಪ್ಪತ್ತು ಸಾವಿರ ತಗೊಂಡಿದ್ದೀನಿ. ಅದು ಐದು ಕಂತು ಆಗಿದೆ. ಅನುಕೂಲ ಆಯ್ತೈತೆ, ನಮ್ಮ ಹೊಟ್ಟೆಗೆ ಬಟ್ಟೆಗೆ ಹೆಂಗೋ ಅನುಕೂಲ ಆಯ್ತೈತೆ, ಜೀವನ ಮಾಡ್ತಾಯಿದ್ದೆ.
ಮತ್ತೋರ್ವ ಫಲಾನುಭವಿ ಉಮಾಮಹೇಶ್ವರಿ, ಸ್ವನಿಧಿ ಯೋಜನೆಯಿಂದ ಸಣ್ಣ ಪ್ರಮಾಣದ ವ್ಯಾಪಾರಸ್ಥರಿಗೆ ಅನುಕೂಲವಾಗಿದೆ, ಅನಗತ್ಯ ಬಡ್ಡಿ ಹೊರೆ ತಪ್ಪಿದೆ ಎಂದು ಹೇಳಿದರು.
ಇವಾಗ ಹತ್ತು ಸಾವಿರ ಅಪ್ಲೈ ಮಾಡಿದೆ, ಬೇಗ ಬಂತು. ನಮ್ಗೆ ತುಂಬ ತುಂಬ ಖುಷಿಯಾಗಿದೆ ಸರ್. ಅಂತ ಅಪ್ಲೈ ಮಾಡಿ ಒಂದು ಒಂದು ಹದಿನೈದು ದಿನ ಆ ಥರ ಇರ್ಬೋದು ಅಷ್ಟೇ, ಬೇಗ ಬಂತು. ಸಂಜೆ ದುಡ್ಡು ನಮ್ಗೆ ಕೈಗೆ ಸಿಗುತ್ತೆ ಅಂತ ಹೇಳಿದ್ದಾರೆ.